ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಆ, ಸ್ನೇಹಿತರೆ, ಇದು ತಾಲೂಕ್ ಆಫೀಸು ಮತ್ತೆ ಮೇನ್ ರೋಡ್. ಇಲ್ಲಿ ನಮ್ಮ ಅಂಗಡಿ ಇದೆ, ಸಣ್ಣದಾದ ಅಂಗಡಿ. ಇಲ್ಲೇ ಬಂದು ಪಾಪ ಮಹಿಳೆ ಒಬ್ರು ಕಾಯ್ತಾ ಇದ್ದಾರೆ, ಯಾರಂತ ಗೊತ್ತಿಲ್ಲ ನನಗೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಮಕ ನೋಡ್ಕೊಳ್ಳಿ. ಅಮ್ಮ, ಏನ್ ಹೆಸರು?
ಭಾಗ್ಯಮ್ಮ.
ಭಾಗ್ಯಮ್ಮ. ಯಾವ ಊರ್ ನಿಮ್ದು?
ರಾಮಮೂರ್ತಿ ನಗರ.
ರಾಮಮೂರ್ತಿ ನಗರ.
ಹ್ಮ್.
ಇಲ್ಲೇನಕ್ ಬಂದ್ರಮ್ಮ ನೆಲಮಂಗಲಕ್ಕೆ?
ಅನಾಥಾಶ್ರಮದಲ್ಲಿ ಇರಕ್ಕೆ.
ಅನಾಥಾಶ್ರಮಕ್ಕೆ ಇರಕ್ಕೆ.
ಇರಕ್ಕೆ. ಹ್ಮ್.
ಈ ಯಾರು ಯಾರು ಕಳಿಸಿದ್ರು ನಿಮ್ಗೆ ಇಲ್ಲಿ ನೆಲಮಂಗಲದಲ್ಲಿ ಅನಾಥಾಶ್ರಮಕ್ಕೆ ಸೇರಿಸ್ತಾರೆ ಅಂತ?
ಹೇಳಿದ್ರು ಎಲ್ಲಾರು.
ಯಾರು ಹೇಳಿದ್ರಮ್ಮ?
ಗೊತ್ತಿರೋರು.
ಗೊತ್ತಿರೋರು ಹೇಳಿದ್ರಾ?
ಹ್ಮ್.
ನೋಡಿ ಸ್ನೇಹಿತರೆ, ಏನ್ ಮಾಡೋಣ ನೋಡಿ, ಬೆಂಗಳೂರಿಂದ ಬಂದ್ ನನ್ನ ನಂಬರು ಅನಾಥಾಶ್ರಮಕ್ಕೆ ಸೇರೋದಕ್ಕೆ ಯಾರೋ ಬರ್ಕೊಟ್ಟಿದ್ದಾರೆ ಪಾಪ. ಏನ್ ಮಾಡೋಣ ಅಮ್ಮ?
ಹ್ಮ್.
ನೀನು ನಿಮಗ್ ಮದ್ವೆ ಆಗಿದ್ಯಾ?
ಇಲ್ಲ.
ಸುಳ್ಳು ಹೇಳ್ಬೇಡಿ ಅಮ್ಮ.
ಮದುವೆ ಆಗ್ಲಿಲ್ಲ.
ಅಮ್ಮ ಹೇಳಮ್ಮ, ನಿನ್ ಮಗ ಅನ್ಕೊಂಡ್ ನನ್ನ ಹತ್ರ ನಿಜ ಹೇಳು.
ಮದುವೆ ಆಗಿದೆ.
ಹಾ.
ಒಂದ್ ಮಗು ಆಗಿದೆ.
ಹಾ ಅಮ್ಮ.
ಅದು ಅನಾಥಾಶ್ರಮದಲ್ಲಿ ಸೇರ್ಕೊಂಡಿದೆ.